ಕಾತ್ಯಾಯಿನಿ ಕನಸು ಮನಸ್ಸಿನಲ್ಲಿಯೂ ಊಹೆ ಮಾಡಿದಂತಹ ರೀತಿಯಲ್ಲಿ ಚಿದ್ರಿಯ ಭಯಾನಕ ಮಾಟಗಾತಿ ತೇಜಮ್ಮ ಪ್ರಕಟವಾಗಿದ್ದಳು. ಒಂದರೆ ಕ್ಷಣ ಕಾತ್ಯಾಯಿನಿಯ ಎದೆಬಡಿತವೇ ಸ್ತಬ್ಧವಾಗಿ ಹೋದಂತಾಯಿತು. ತೇಜಮ್ಮ ಅಷ್ಟು ಭಯಾನಕವಾಗಿದ್ದಳು. ಅವಳ ಕಣ್ಣುಗಳು ಅಕ್ಷರಶಃ ಕೆಂಡದ ಉಂಡೆಗಳಂತೆ ಕೆಂಪಗೆ ಹೊಳಿತಾ ಇದ್ವು. ಮೂಗಿನ ಹೊಳ್ಳೆಗಳು ವಿಕಾರವಾಗಿ ಚಾಚಿಕೊಂಡಿದ್ದುವು. ಹಿಮಕ್ಕಿಂತ ಬೆಳ್ಳನೆಯ ಹಲ್ಲುಗಳ ಸಾಲು ಆ ಕಪ್ಪನೆಯ ಮುಖದ ಹಿನ್ನೆಲೆಯಲ್ಲಿ ವಿಕಾರವಾಗಿ ಹೊಳಿತಾ ಇತ್ತು. ಎಲ್ಲಕ್ಕಿಂತ ಕಾತ್ಯಾಯಿನಿಗೆ ಅಸಹ್ಯವಾಗಿಯೂ ಆಶ್ಚರ್ಯಕರವಾಗಿಯೂ ಕಾಣಿಸಿತ್ತು ಅಂತಂದ್ರೆ ತೇಜಮ್ಮನ ಮೈಮೇಲೆ ಬೆಳೆದ ಕೂದಲು. ಏನಿಲ್ಲವೆಂದರೂ ಒಂದೊಂದು ಬೆರಳುದ್ದದ ಕಡುಗಪ್ಪನೆಯ ಕೂದಲು ಅವಳ ಕೈಕಾಲು, ರೆಟ್ಟೆ, ಹೊಟ್ಟೆ, ಪಕ್ಕೆಗಳ ಮೇಲೆಲ್ಲ ಬೆಳೆದಿವೆ. ಹಿಮದಿಂದ ಅದರ ಹೊಡೆತದಿಂದ ಆದ ಗಾಯಗಳು ಪಾದಗಳನ್ನ ವಿಕಾರವಾಗಿ ಸೀಳಿ ಹಾಕಿವೆ. ಕಾತ್ಯಾಯಿನಿ ತೇಜಮ್ಮನನ್ನ ನೋಡ್ತಾ ಇರೋದು ಇದೇ ಮೊದಲಲ್ಲ. ಗೌರಿ ವಿಹಾರದಲ್ಲಿ ಅವಳನ್ನ ವರ್ಷಗಟ್ಟಲೆ ನಿರಂತರವಾಗಿ ನೋಡಿದ್ದಾಳೆ. ಯಾವತ್ತೂ ಅವಳ ದೃಷ್ಟಿಯಲ್ಲಿ ತೇಜಮ್ಮ ಒಬ್ಬ ಭಯಾನಕ ಹೆಂಗಸು ಅಂತ ಅನಿಸಿರ್ಲಿಲ್ಲ. ಯಾವತ್ತೂ ಹೆದರಿಕೆ ಹುಟ್ಟಿಸಿರ್ಲಿಲ್ಲ. ಇವತ್ತು ಕೂಡ ಅವಳು ಉಂಟು ಮಾಡುತ್ತಿರುವುದು ಹೆದರಿಕೆಯಲ್ಲ, ಅದೊಂದು ತೆರನಾದ ಭಯಾನಕ ಜಿಗುಪ್ಸೆ, ಅಸಹ್ಯ ಬೆರೆತ ಆಶ್ಚರ್ಯ. ತೇಜಮ್ಮನ ಮುಖದ ಮೇಲಿರೋದು ಮನುಷ್ಯರ ಕಳೆಯಲ್ಲ, ಅದು ಮುದಿಬಿದ್ದ ಕ್ಷುದ್ರ ಜಂತುವು ಹಿಮದ ಹೊಡೆತ ತಾಳಲಾಗದೆ ಗವಿ ಸೇರಿ ಮೂಲೆಯಲ್ಲಿ ಮುದುರಿಕೊಂಡು ಕುಳಿತಿದೆಯೇನೋ ಅನ್ನಿಸುವಂತಹ ಚಿತ್ರ. ಇಷ್ಟಾಗಿ ತೇಜಮ್ಮನಿಗೆ ಕಾತ್ಯಾಯಿನಿ ಹೆದರಬೇಕಾದ ಕಾರಣವೇ ಇರಲಿಲ್ಲ. ಗವಿಯಲ್ಲಿ ಹಾಗೆ ಅನಿರೀಕ್ಷಿತವಾಗಿ ಮತ್ತೊಂದು ಜೀವಿಯನ್ನ, ಅದರಲ್ಲೂ ಯಾವ ಜೀವಿಯನ್ನು ತಾನು ಹುಡುಕಿಕೊಂಡು ಹೊರಟಿದ್ದಳೋ ಅದೇ ಕ್ಷುದ್ರ ಜೀವಿಯನ್ನ ಹಾಗೆ ಹಾಗೆ ಕಣ್ಣಳತೆ ದೂರದಲ್ಲಿ ನೋಡಿದ್ರಿಂದ ಆ ಕ್ಷಣದ ಮಟ್ಟಿಗೆ ಆಗುವ ಆಘಾತ ಕಾತ್ಯಾಯಿನಿಗೂ ಆಗಿತ್ತು. ಆದರೆ ಮರುಕ್ಷಣವೇ ಅಘೋರ ಶಿಬಿರದ ಹುಡುಗಿ ಕಾತ್ಯಾಯಿನಿ ಚೇತರಿಸಿಕೊಂಡಳು. ಅಕಸ್ಮಾತ್ ತೇಜಮ್ಮ ಆ ಹೊತ್ತಿಗಾಗಲೇ ಭೈರವಿ ಸಿದ್ಧಿಯನ್ನ ಹಸ್ತಗತ ಮಾಡಿಕೊಂಡು ಬಿಟ್ಟಿದ್ದೆ ಆದರೆ ನಿಜಕ್ಕೂ ನಿಜಕ್ಕೂ ಅವಳಿಗೆ ಹೆದರೋಕ್ಕೆ ಕಾರಣ ಇರ್ತಾ ಇತ್ತು. ಹೆದರೋದೇನು ಬಂತು? ಗುಹೆಯ ಬಾಗಿಲಲ್ಲೇ ಕಾತ್ಯಾಯಿನಿಯನ್ನ ನಿಂತ ನಿಲುವಿನಲ್ಲೇ ಭಸ್ಮ ಮಾಡಿಬಿಡ್ತಿದ್ಲು ತೇಜಮ್ಮ. ಆದರೆ ಅವಳ ಭೈರವಿ ಉಪಾಸನೆ ಮುರಿದು ಬಿದ್ದಿದೆ. ಅವಳಿಗೆ ಗೊತ್ತಿರಬಹುದಾದ ಹತ್ತಾರು ವಾಮವಿದ್ಯೆಗಳೇ ಈಗ ಅವಳ ಆಸ್ತಿ. ಹೆಚ್ಚೆಂದರೆ ಒಂದಷ್ಟು ಸರ್ಪ ಸಂತತಿಯನ್ನ ಸಲಹಿಕೊಂಡಿದ್ದಾಳು. ಸದ್ಯಕ್ಕೆ ಆ ನೆರವು ಅವಳಿಗೆ ದೊರೆಯಲಾರದು. ಅಕಸ್ಮಾತಾಗಿ ದೊರೆತರೂ ಅದು ಸರ್ಪಶಾಪಕ್ಕೆ ಈಡಾದ ಅಗ್ನಿನಾಥನಿಗೆ ಮಾರಕವೇ ಹೊರತು ತನಗಲ್ಲ. ಮಾಟಗಾತಿ ತೇಜಮ್ಮ ತನ್ನ ಕೈಗೆ ಅನಾಯಾಸವಾಗಿ ಹಿಮದ ಗುಹೆಯೊಂದರಲ್ಲಿ ದೊರೆತ ನಿಸ್ಸಹಾಯಕ ದುರ್ಬಲ ವೃದ್ಧೆ.
ಅವಳಿಗೆ ಗೊತ್ತಿರುವ ಹತ್ತಾರು ವಾಮವಿದ್ಯೆಗಳನ್ನೆಲ್ಲ ಒಟ್ಟುಗೂಡಿಸಿದ್ರೂ ಅದು ತನ್ನ ಅಘೋರ ತಾಕತ್ತಿನ ಎದುರು ನಿಲ್ಲಲಾರದು. ಸಲೀಸಾಗಿ ಎಡಗೈ ಹೆಬ್ಬೆರಳಿನಲ್ಲಿ ತಾನು ತೇಜಮ್ಮನನ್ನ ಹುಳುವಿನಂತೆ ನೊರೆದು ಕೊಂದು ಬಿಡಬಲ್ಲಳು. ಮಂತ್ರ ಪ್ರಯೋಗವೂ ಬೇಕಾಗಿಲ್ಲ. ತನ್ನ ಬಿಗಿ ಮುಷ್ಟಿಯ ಒಂದು ಪ್ರಹಾರ ಸಾಕು. ನಾಭಿಯ ಆಳದಿಂದ ಎದ್ದು ಬರುವ ಒಂದು ಪೂತ್ಕಾರವೇ ಈ ತೇಜಮ್ಮ ಎಂಬ ಕುರೂಪಿ ಮುದುಕಿಯ ಎದೆಗೂಡು ಕದರಿಸಿ ಹಾಕುತ್ತೆ. ಇಂಥ ಹಿಮಪರ್ವತದ ಮಂಜಿನ ಗವಿಯಲ್ಲೂ ಅವಳ ತೊಡೆಗಳಲ್ಲಿ ಭಯ ದಿಗ್ಗೆನ್ನುತ್ತೆ. ಇಂಥ ಕ್ರಿಮಿಯಂತಹ ಹೆಂಗಸನ್ನ ನೊರೆದು ಹಾಕಲು ಅಗ್ನಿನಾಥನಂತಹ ಪಳಗಿದ ಅಘೋರಿಯ ಇಷ್ಟೊಂದು ವರ್ಷಗಳ ತಪಸ್ಸು ಬೇಕೆ? ತನ್ನದೊಂದು ಎಡಗೈ ಹೊಡೆತ ಸಾಕು. ಹೀಗೆ ಇದ್ದಕ್ಕಿದ್ದಂತೆ ತನ್ನನ್ನ ಹುಡುಕೊಂಡು ಮನುಷ್ಯ ಮಾತ್ರರಾದವರು ಯಾರಾದರೂ, ಅದರಲ್ಲೂ ಒಬ್ಬ ಅಘೋರ ಯುವತಿ ಈ ಹಿಮಬೆಟ್ಟದ ತನಕ ಬಂದಾಳೆಂಬ ಅತಿ ಸಣ್ಣ ನಿರೀಕ್ಷೆಯಲ್ಲೂ ಇರಲಾರಳು ಮಾಟಗಾತಿ. ಅವಳು ತನ್ನ ಸುತ್ತ ಆತ್ಮರಕ್ಷಣೆಯ ಬೇಲಿಯಂತಹ ದಿಗ್ಬಂಧನವನ್ನ ಕಟ್ಟಿಕೊಂಡಿರಲಾರಳು. ಮುದುರಿ ಮಲಗಿದ್ದಾಳೆ. ಮಂಜಿನ ಗುಹೆಯಲ್ಲಿ ಮನುಷ್ಯರಿರಲಿ, ಕ್ರಿಮಿಗಳು ನುಸುಳಿ ಬರಲಾರವೆಂಬ ನಿಶ್ಚಿಂತ ಭಾವದಲ್ಲಿ ಹೀಗೆ ಮುದುರಿ ಮಲಗಿದ್ದಾಳೆ. ಅವಳೆಡೆಗೆ ಎದ್ದು ಹೋಗಿ ನೆತ್ತಿಯ ಮೇಲೆ ಒಂದೇ ಒಂದು ಪ್ರಹಾರ ಮಾಡಿ ಮುಗಿಸಿದ್ರಾಯ್ತು. ಹಾಗಂದುಕೊಂಡೆ ಹಿಮಗವಿಯ ಗೋಡೆಗೆ ಆತು ಕುಳಿತು ಕಾಲು ಚಾಚಿಕೊಂಡಿದ್ದ ಕಾತ್ಯಾಯಿನಿ ನಿಧಾನವಾಗಿ ಕಾಲು ಮುದುರಿ ಮೇಲೇಳುವ ಯತ್ನ ಮಾಡಿದಳು. ಆಗಲೇ ತೇಜಮ್ಮ ನಕ್ಕಿದ್ದು. ಅದು ವಿಕಟಾಟ್ಟಹಾಸವಲ್ಲ, ಶತ್ರುವನ್ನ ಯುದ್ಧಕ್ಕೆ ಆಹ್ವಾನಿಸುವ ತಾಕತ್ತಿನ ನಗೆಯಲ್ಲ, ಗೆಲ್ಲುವ ವಿಶ್ವಾಸದಿಂದ ಹೊಮ್ಮಿಸಿದ ಒರಟು ನಗೆಯಲ್ಲ, ಅದೊಂದು ಜುಗುಪ್ಸಾಕಾರಕ ಲಾಸ್ಯ. ತನ್ನ ವಿಕಾರವಾದ ಹಿಮದ ಒಡೆತಕ್ಕೆ ಕಪ್ಪೆದ್ದು ಹೋದ ಮುದುರು ಬಿದ್ದ ಮುಖದಲ್ಲಿ ಅರಳಿದ ಪೈಶಾಚಿಕ ನಗೆ. ಇದ್ದಕ್ಕಿದ್ದಂತೆ ಮುಖದಲ್ಲಿನ ಭಾವನೆಗಳೆಲ್ಲ ಬರಿದಾಗಿ ಹೋಗಿ ಅವಳ ಕಣ್ಣುಗಳು ಗಾಜಿನ ಗೋಲಿಗಳಂತೆ ನಿರ್ವಿಕಾರಗೊಂಡು ಕೆನ್ನೆಗಳ ಮಾಂಸಖಂಡಗಳೆಲ್ಲ ಗಲಿಬಿಲಿಸಿ ಅಲ್ಲಾಡಿ ಮತ್ತೆ ಬಿಗಿಗೊಂಡು ಅದೊಂದು ವಿಲಕ್ಷಣ ಹಾಗೂ ಜುಗುಪ್ಸಾಕಾರಕ ನಗೆ ಹರಡಿಸ್ತಾ ಇದ್ದಾಳೆ. ಆ ನಗೆಯಲ್ಲಿ ಭಯವಿದೆ. ವಿಪರೀತ ಭಯವಾದಾಗ, ಕಿರುಚಲು ಆಗದಾಗ, ತಕ್ಷಣ ಅಳು ಚಿಮ್ಮಿ ಬಾರದಿದ್ದಾಗ ಇಂಥದ್ದೊಂದು ಅಸಹ್ಯಕರ ನಗೆ ಹುಟ್ಟುತ್ತೆ. ಭಯ, ಗಲಿಬಿಲಿ, ಆಂದೋಲನ, ನಿಸ್ಸಹಾಯಕತೆ, ಕ್ರೌರ್ಯ, ತಪ್ಪಿಸಿಕೊಳ್ಳುವ ಹಂಬಲ, ತೀರಾ ಏನನ್ನಾದರೂ ಮಾಡಿಯೇ ಬಿಡುತ್ತಿ ಅನ್ನೋದಾದ್ರೆ ಏನ್ ಮಹಾ ಮಾಡಬಲ್ಲೆ ಎಂಬ ಪ್ರಶ್ನೆ ಎಲ್ಲವೂ ಬೆರೆತಂತಹ ನಗೆಯೊಂದು ಚಿದ್ರಿಯ ಮಾಟಗಾತಿ ತೇಜಮ್ಮನ ಮುಖದ ಮೇಲೆ ಪಸರಿಸಿಕೊಂಡಿತ್ತು. ಕೊಳೆತ ಪ್ರಾಣಿಯ ಮಾಂಸ ಹರಿದು ತಿನ್ನುವ ಕಿರುಬನಂತಹ ಪ್ರಾಣಿಯೊಂದು ಹೊರಡಿಸುವಂತಹ ದನಿ ಮಾಟಗಾತಿಯ ಗಂಟಲಿಂದ ಹೊರಡ್ತಾ ಇತ್ತು. ಛಟ್ಟನೆ ಮೈಕೊಡವಿ ಎದ್ದು ನಿಂತ ಕಾತ್ಯಾಯಿನಿ ತೇಜಮ್ಮನನ್ನ ಆ ನಸುಗತ್ತಲಿನಲ್ಲೂ ವಿಶದವಾಗಿ ಒಮ್ಮೆ ನೋಡಿದಳು. ಮಾಟಗಾತಿಯ ದೇಹ ಒಂದು ಮಾಂಸದ ಮುದ್ದೆಯಂತೆ, ಪುರಾತನ ಶಿಥಿಲದಂತೆ, ಹರಡಿಕೊಂಡ ತಿಪ್ಪೆಯಂತೆ ಅಲ್ಲಿ ಸ್ಥಿರಗೊಂಡಿದೆ. ಅವಳು ಕದಲುತ್ತಿಲ್ಲ. ಕಣ್ಣುಗಳು ಮಾತ್ರ ನಿರ್ವಿಕಾರವಾಗಿ ಕಾತ್ಯಾಯಿನಿಯನ್ನೇ ನೋಡ್ತಾ ಇದ್ದಾವೆ. ಅವಳ ಸುತ್ತ ಪರಿಕರಗಳಿವೆಯೇ?
ಕಣ್ಣ ಕೊನೆಯಲ್ಲೇ ಖಚಿತಪಡಿಸಿಕೊಳ್ಳಲು ಯತ್ನಿಸಿದಳು ಕಾತ್ಯಾಯಿನಿ. ಹಿಮದ ಗವಿಯಲ್ಲಿದ್ದ ಅತಿ ಸ್ವಲ್ಪ ಬೆಳಕು ಅದಕ್ಕೆ ಸಹಕಾರಿಯಾಗಿರಲಿಲ್ಲ. ಏನೇ ಪರಿಕರಗಳಿದ್ದರೂ ಹೀಗೆ ಹೀಗೆ ಮೈಮರೆತು ಕುಳಿತಿರುವ ಮಾಟಗಾತಿ ತನ್ನ ದಾಳಿಯನ್ನ ಪ್ರತಿರೋಧಿಸಲಾರಳು. ಹಾಗಂದುಕೊಂಡೇ ಹಿಮದ ಗವಿಯ ಮೂಲೆಯಲ್ಲಿದ್ದ ಕ್ಷುದ್ರ ಜೀವಿಯ ಕಡೆಗೆ ದೃಢವಾಗಿ ಹೆಜ್ಜೆ ಇಟ್ಟಳು ಕಾತ್ಯಾಯಿನಿ. ಎರಡೇ ಹೆಜ್ಜೆ, ಎರಡೇ ಹೆಜ್ಜೆ. ಮಾಟಗಾತಿಯ ಬಾಯಿಂದ ಎಂಥದ್ದೋ ನರಳಿಕೆ, ಯಾವುದೋ ಮಣಮಣ, ಅದೊಂದು ಮುಳುಕಾಟದಂತಹ ಸದ್ದು ಕೇಳಿಸ್ತಾ ಇತ್ತು. ಕಾತ್ಯಾಯಿನಿಗೆ ಆಶ್ಚರ್ಯ ಆಗ್ಲಿಲ್ಲ. ಇದು ಸಾಯುವ ಮೊದಲು ಕೇವಲ ಮೃತ್ಯು ಭೀತಿಯಿಂದ ಮುದುಕಿಯೊಬ್ಬಳು ಹೊರಡಿಸುತ್ತಿರುವ ವಿಲಕ್ಷಣ ಮತ್ತು ನಿಸ್ಸಹಾಯಕ ಆರ್ತನಾದ ಅಂತ ಅಂದ್ಕೊಂಡು. ಅದೇ ಅವಳು ಮಾಡಿದ ಮೊದಲ ತಪ್ಪು. ಮೂರು ಹೆಜ್ಜೆ ಮುಗಿಸಿ ನಾಲ್ಕನೆಯ ಹೆಜ್ಜೆ ಉರುಳು ಸನ್ನದ್ಧಳಾಗ್ತಾ ಇದ್ದ ಕಾತ್ಯಾಯಿನಿ ಒಂದೇ ಹೊಡೆತಕ್ಕೆ ಹಿಮಗವಿಯ ಬಾಗಿಲಿಗೆ ಬಂದು ಬಿದ್ದ್ಬಿಟ್ಟಿದ್ಲು. ಮಾಟಗಾತಿ ಕುಳಿತಲ್ಲಿಂದ ಕದಲಿಯೂ ಕದಲಿರಲಿಲ್ಲ. ಆದರೂ ಕಾತ್ಯಾಯಿನಿಗೆ ಹೊಡೆತ ಬಿದ್ದಿತ್ತು. ಅಂತಿಂಥ ಹೊಡೆತ ಅಲ್ಲ, ಆ ಜಾಗದಲ್ಲಿ ಕಾತ್ಯಾಯಿನಿಯಂತಹ ಅಘೋರ ವಿದ್ಯೆ ಬಲ್ಲ ವಜ್ರ ಕಾಯದಂತಹ ಹುಡುಗಿಯ ಬದಲಾಗಿ ಬೇರೊಬ್ಬರೇನಾದರೂ ಇದ್ದಿದ್ರೆ ಆ ಮೊದಲ ಹೊಡೆತಕ್ಕೆ ನೆತ್ತರು ಕಾರಿ ಸಾಯ್ಬೇಕಿತ್ತು. ನೆಲಕ್ಕೆ ಬಿದ್ದ ಕಾತ್ಯಾಯಿನಿಗೆ ಒಂದು ಕ್ಷಣ ಕಣ್ಣು ಕತ್ತಲೆ ಕವಿದಂತಾಯ್ತು. ಇವಳು ದಿಗ್ಬಂಧನ ಕಟ್ಟಿಕೊಂಡಿದ್ದಾಳೆ ಕಾತ್ಯಾಯಿನಿ ತನಗೆ ತಾನೇ ಎಂಬಂತೆ ಹೇಳ್ಕೊಂಡ್ಲು. ಅದರ ಹಿಂದೆಯೇ ಚಿದ್ರಿಯ ಮಾಟಗಾತಿಯ ತಾಕತ್ತನ್ನ ತಾನು ತೀರಾ ಕ್ಷುಲ್ಲಕವೆಂದು ಭಾವಿಸಿದ್ದು ಎಂಥ ದೊಡ್ಡ ತಪ್ಪಾಯಿತು ಎಂಬುದು ಅವಳಿಗೆ ಮನವರಿಕೆಯಾಗಿತ್ತು. ಮುದಿ ಮಾಂತ್ರಿಕಳಿಗೆ ಹಿಮದ ಬೆಟ್ಟದ ತನಕ ತನ್ನನ್ನ ಯಾರು ಹುಡುಕೊಂಡು ಬಂದಾರು ಎಂಬ ಮೈಮರಬು ಇದ್ದೀತು ಅಂದ್ಕೊಂಡದ್ದೇ ತನ್ನ ತಪ್ಪು. ಕ್ಷುದ್ರೋಪಾಸಕರ ಜೀವನವೆಂಬುದು ದೇಹದ ಪ್ರತಿ ಅಣುವಿನಲ್ಲೂ ಬೆರೆತು ಹೋಗಿದೆ. ಅವಳು ಯಾವ ತಾಣದಲ್ಲೂ ದಿಗ್ಬಂಧನವಿಲ್ಲದೆ ಬಹಳ ಹೊತ್ತು ಕೂರೋದಿಲ್ಲ. ಯಾವ ರಾತ್ರಿಯನ್ನು ಪಶ್ಚಿಮಕ್ಕೆ ತಲೆ ಮಾಡದೆ ಮಲಗಿ ಕಳೆಯೋದಿಲ್ಲ ಮತ್ತು ಯಾವ ಮುಂಜಾವನ್ನು ಮಂತ್ರವಿಲ್ಲದೆ ಪ್ರಾರಂಭ ಮಾಡೋದಿಲ್ಲ. ತೇಜಮ್ಮ ಹಾಗೆ ನಿರ್ಲಕ್ಷ್ಯದಿಂದ ಮಾಡಿದ ಒಂದೇ ಒಂದು ಕೆಲಸ ಅಂತಂದ್ರೆ ತಾನು ದಿನಗಟ್ಟಲೆ ಸಾಕಿಕೊಂಡಿದ್ದ ಅಜೂನಿ ಎಂಬ ಕಪ್ಪ ಬೆಕ್ಕನ್ನ ತಾಮ್ರಧಾರಣೆಗೆ ಒಳಪಡಿಸದೆ ಜೊತೆಗಿಟ್ಕೊಂಡು ಭೈರವಿ ಸಿದ್ಧಿ ಸಾಧಿಸಲು ಹೊರಟದ್ದು. ತಾನು ಮಾಡಿದ ತಪ್ಪು ಎಂಥದ್ದು ಎಂಬುದು ಮಾಟಗಾತಿಗೆ ಆಮೇಲೆ ಚೆನ್ನಾಗಿಯೇ ಅರ್ಥವಾಗಿತ್ತು. ಆಮೇಲೆ ಅವಳು ಒಂದು ಕ್ಷಣವನ್ನೂ ಅಂತಹ ಮೈಮರವಿಗೆ ಈಡು ಮಾಡಿರಲಿಲ್ಲ. ಹಾಗೆ ಹಾಗೆ ಕಾತ್ಯಾಯಿನಿ ಛಟ್ಟನೆ ಮೈ ಕೊಡವುಕೊಂಡು ತನ್ನೆಡೆಗೆ ಮಹಾಪ್ರಹಾರ ಮಾಡಲು ಎದ್ದು ಬಂದ ಗಳಿಗೆಯಲ್ಲಿ ಚಿದ್ರಿಯ ಕುರೂಪಿ ಹೆಂಗಸು ಹೊರಡಿಸಿದ್ದು ಸಾವಿನ ಕಾಲದ ಆರ್ತನಾದವಲ್ಲ, ಅದು ಯುದ್ಧ ಸಿದ್ಧತೆಯ ಮಂತ್ರ ಪಠಣ. ಅಘೋರ ವಿದ್ಯೆಯ ಹಮ್ಮಿನಲ್ಲಿರುವ ಕಾತ್ಯಾಯಿನಿ ಬರಿಗೈಲೇ ಮಾಟಗಾತಿಯ ಮೇಲೆ ಯುದ್ಧಕ್ಕೆ ಹೊರಟು ಹೊಡೆತ ತಿಂದಿದ್ದಳು. ಹಾಗೆ ಹಿಮಗವಿಯ ಬಾಗಿಲಿಗೆ ಬಂದು ಬೀಳುವಂತೆ ತನ್ನನ್ನ ಎತ್ತಿ ಎಸೆದ ಶಕ್ತಿ ಯಾವುದು ಎಂಬುದು ಅರ್ಥವಾಗ್ತಾ ಇದ್ದಂತೆಯೇ ಕಾತ್ಯಾಯಿನಿಗೆ ತಾನು ಮಾಡಿದ ತಪ್ಪು ಎಂತಹದ್ದು ಎಂಬುದು ಗೊತ್ತಾಗಿ ಹೋಯಿತು.
ಮಂತ್ರ ಪ್ರಯೋಗವಲ್ಲದೆ ಬೇರೆ ಯಾವ ರೀತಿಯಲ್ಲೂ ಈ ಕ್ಷುದ್ರ ವೃದ್ಧೆಯನ್ನ ಕೊಲ್ಲೋದು ಸಾಧ್ಯವಿಲ್ಲ. ತನ್ನ ಸುತ್ತ ಬಲವಾದ ದಿಗ್ಬಂಧನವನ್ನೇ ಹಾಕಿಕೊಂಡು ಕುಳಿತಿದೆ ಮುದುಕಿ. ತನ್ನ ಮುಷ್ಟಿ ಪ್ರಹಾರಕ್ಕೆ ಅಲ್ಲಿ ಅವಕಾಶವಿಲ್ಲ. ಬಾಗಿಲ ಬಳಿ ಬಿದ್ದ ಕಾತ್ಯಾಯಿನಿ ಅತಿ ಕಷ್ಟದಿಂದ ಎದ್ದು ಕುಳಿತಳು. ಅದೇಕೋ ಅವಳಿಗೆ ಒಂದು ವ್ಯಾಪಕವಾದ ಮಂಕು ತನ್ನನ್ನ ಆವರಿಸಿಕೊಳ್ತಾ ಇದೆ ಅಂತ ಅನ್ನಿಸ್ತು. ಮೂಲೆಯಲ್ಲಿ ಕುಳಿತ ಮುದುಕಿ ಮತ್ಯಾವ ಮಾರಣ ಪ್ರಹಾರಕ್ಕೆ ಅಣಿಯಾಗುತ್ತಿದ್ದಾಳು. ತಾನು ಅದಕ್ಕೆ ಸಿದ್ಧಳಾಗಬೇಕು. ತಕ್ಷಣ ಕಾತ್ಯಾಯಿನಿ ತನ್ನ ಪರಮ ಗುರು ಕಪಾಲನಾಥರನ್ನ ಸ್ಮರಿಸಿಕೊಂಡಳು. ಅಘೋರ ಮಂತ್ರ ಸ್ಮರಣೆಗೆ ಮುಂದಾದಳು. ಗೌರಿ ವಿಹಾರದ ಅಂಗಳದಲ್ಲಿ ತಾನು ವರ್ಷಗಟ್ಟಲೆ ಶ್ರದ್ಧೆಯಿಂದ ಕಲಿತ ಯುದ್ಧ ತಂತ್ರಗಳನ್ನೆಲ್ಲ ನೆನಪಿಸಿಕೊಳ್ಳಲು ಯತ್ನಿಸಿದಳು. ಅದು ಕಾತ್ಯಾಯಿನಿ ಎಂಬ ಅಘೋರ ಯುವತಿಯ ದೌರ್ಭಾಗ್ಯವೋ ಅಥವಾ ತೇಜಮ್ಮನೆಂಬ ಮಾಟಗಾತಿಯ ಸೌಭಾಗ್ಯವೋ ಗೊತ್ತಿಲ್ಲ. ಅಂಥ ಒಡೆತ ತಿಂದು ನೆಲಕ್ಕೆ ಬಿದ್ದ ಕಾತ್ಯಾಯಿನಿಗೆ ಆ ದುರದೃಷ್ಟಕರ ಘಳಿಗೆಯಲ್ಲಿ ನೆನಪಾದದ್ದು ಒಂದೇ, ಅದು ವರ್ಣವಿದ್ಯೆ. ಅವಳು ಹಾಗೇಕೆ ನಿರ್ಧರಿಸಿದಳು? ನಿರ್ಧರಿಸಿದ ಮರುಕ್ಷಣದಲ್ಲೇ ಕಣ್ಣುಗಳಲ್ಲಿ ವರ್ಣವಿದ್ಯೆಯ ಮೊದಲ ಬೆಳಕಿನ ಗೋಳವನ್ನ ಯಾಕೆ ಸೃಷ್ಟಿಸಿಕೊಂಡಳು? ಹಾಗೆ ವರ್ಣವಿದ್ಯೆ ಪ್ರಯೋಗಿಸುವ ಮೊದಲು ತನ್ನ ಗುರುಬಂಧುವಾದ ಅಗ್ನಿನಾಥನನ್ನ ಯಾಕೆ ನೆನಪಿಸಿಕೊಳ್ಳಲಿಲ್ಲವೋ? ಅವನು ನೀಡಿದ ಪ್ರಮುಖ ಎಚ್ಚರಿಕೆಗಳೆಲ್ಲ ಯಾಕೆ ನೆನಪಾಗಲಿಲ್ಲವೋ? ಉತ್ತರಿಸುವವರ್ಯಾರು? ಹಿಮದ ಗವಿಯ ಬಾಗಿಲಲ್ಲಿ ಆಗಲೇ ಕತ್ತಲ ತೆರೆ ಇಳೀ ಬಿದ್ದಿತ್ತು. ಬಿದ್ದ ಏಟಿನಿಂದ ಆಗಷ್ಟೇ ಚೇತರಿಸಿಕೊಂಡು ಎದ್ದು ಕುಳಿತ ಕಾತ್ಯಾಯಿನಿಗೆ ಮೂಲೆಯಲ್ಲಿ ಕುಳಿತ ತೇಜಮ್ಮ ಈಗ ಸ್ಪಷ್ಟವಾಗಿ ಕಾಣ್ತಾ ಇರಲಿಲ್ಲ. ಬೆಳಕು ಹುಟ್ಟಬೇಕಾದರೆ ತನ್ನ ಕಣ್ಣುಗಳಲ್ಲೇ ಹುಟ್ಟಬೇಕು. ಅದು ಅಂತಿಂಥ ಬೆಳಕಲ್ಲ, ಎದುರಾಳಿಯನ್ನ ಕೆಲವೇ ನಿಮಿಷಗಳಲ್ಲಿ ಕುರುಡಾಗಿಸಿ ನಿಂತ ನಿಲುವಿನಲ್ಲೇ ಸಾವಿನ ತೆಕ್ಕೆಗೆ ಒದಗಿಸಿಬಿಡುವ ಮರಣ ಸದೃಶ ಬೆಳಕು. ತೇಜಮ್ಮ ಇನ್ನೇನಾದರೂ ಮಾಡಿಬಿಡುವ ಮೊದಲೇ ತಾನು ವರ್ಣವಿದ್ಯೆ ಪ್ರಯೋಗಿಸಿ ಅಂತಹದ್ದೊಂದು ಬೆಳಕನ್ನ ಸೃಷ್ಟಿಸಿಬಿಡಬೇಕು. ಅದರ ನೆರವಿನಿಂದ ಆ ಮುದುಕಿಯನ್ನ ಅವಳ ದಿಗ್ಬಂಧನದ ಬೇಲಿಯಿಂದ, ಅದರ ಸರ್ಪ ಗಾವಲಿನಿಂದ ಈಚೆಗೆ ಎಳೆ ತರಬೇಕು. ಒಮ್ಮೆ ದಿಗ್ಬಂಧನ ಬಿಟ್ಟು ಈಚೆಗೆ ಬಂದ ಮೇಲೆ ಮುದುಕಿಯನ್ನ ಬರಿಗೈಯಲ್ಲೇ ಬಡಿದು ಸಾಯಿಸಿಯೇನು. ಹಾಗಂದುಕೊಂಡೆ ವರ್ಣವಿದ್ಯೆಯ ಸಂಕಲ್ಪ ಮಂತ್ರವನ್ನ ಪಠಿಸತೊಡಗಿದ ಕಾತ್ಯಾಯಿನಿ ನೋಡ ನೋಡುತ್ತಲೇ ತನ್ನ ಕಣ್ಣುಗಳಿಂದ ಪ್ರಖರವಾದ ಬೆಳಕಿನ ಉಂಡೆಯೊಂದನ್ನ ಸೃಷ್ಟಿಸಿಯೇ ಬಿಟ್ಟಳು. ಕಾತ್ಯಾಯಿನಿಯ ಕಣ್ಣುಗಳಿಂದ ಫಕ್ಕನೆ ಹೊರಬಿದ್ದ ಬೆಳಕಿನ ಗೋಳ ಪಾದರಸದ ಚೆಂಡಿನಂತೆ ನೆಗೆದು ತೇಜಮ್ಮನ ಕಡೆಗೆ ಹಾರ್ತಾ ಇದ್ದಂತೆಯೇ ತೇಜಮ್ಮ ಚಿಟಾರನೆ ಚೀರಿದಳು. ಬೆಳಕು ಅವಳ ಮುಖಕ್ಕೆ ರಾಚಿ ಅವಳ ಬೆನ್ನ ಹಿಂದಿನ ಗೋಡೆಯ ಮೇಲೆ ತಾಂಡವವಾಡ್ತಾ ಇತ್ತು. ತೇಜಮ್ಮನ ಕಣ್ಣುಗಳು ಒಂದು ಕ್ಷಣದ ಮಟ್ಟಿಗೆ ಪೂರ್ತಿ ಕುರುಡಾಗಿ ಹೋದುವೇನೋ ಅನ್ನಿಸ್ತು. ಹಾಕಿಕೊಂಡ ದಿಗ್ಬಂಧನದ ಚೌಕದಲ್ಲೇ ಅವಳು ವಿವಶಳಾಗಿ ಹೊರಳಿ ಎದ್ದು ಕುಳಿತಳು. ಒಂದು ಕಾಲಕ್ಕೆ ಜಗತ್ತನ್ನೇ ಸರ್ವನಾಶ ಮಾಡಿಬಿಡಬಲ್ಲ ಕ್ಷುದ್ರ ಶಕ್ತಿಗಳನ್ನ ಧರಿಸಿಕೊಂಡಿದ್ದ ತೇಜಮ್ಮನನ್ನ ಹಾಗೆ ಹಿಮಗವಿಯೊಂದರ ಮೂಲೆಯಲ್ಲಿ ಮಾಂಸದ ಮುದ್ದೆಯಂತೆ ಹೊರಳೋ ಹಾಗೆ ಮಾಡಿದ ತನ್ನ ನೂತನ ಶಕ್ತಿ ಕಂಡು ಖುದ್ದು ಕಾತ್ಯಾಯಿನಿಯೇ ನಿಬ್ಬರಗಾಗಿದ್ದಳು.
ಅವಳ ತುಟಿಯ ಅಂಚಿನಲ್ಲೂ ಮೊದಲ ಗೆಲುವಿನ ಕಿರುನಗೆಯೊಂದು ಹರಡ್ಕೊಂಡಿತ್ತು. ಆದರೆ ಅದರ ಮಾರನೆಯ ಕ್ಷಣದಲ್ಲೇ ಕಾತ್ಯಾಯಿನಿಯ ಗೆಲುವೆಲ್ಲ ಮಂಕಾಗಿ ಹೋಗುವಂತಹುದೊಂದು ಘಟನೆ ನಡೆಯಿತು. ಎಂಬ ಸಣ್ಣ ದನಿಯ ಚೀತ್ಕಾರವೊಂದು ಮಾಟಗಾತಿ ಕುಳಿತಿದ್ದ ಮೂಲೆಯಿಂದಲೇ ಉದ್ಭವವಾದಾಗ ಕಾತ್ಯಾಯಿನಿ ಇದ್ದಕ್ಕಿದ್ದಂತೆ ತಳಮಳಗೊಂಡಳು. ಅವಳಿಗೆ ಗೊತ್ತು, ಅದು ಮಾಟಗಾತಿಯ ಸ್ವರವಲ್ಲ. ಆ ಕತ್ತಲ ಮೂಲೆಯಲ್ಲಿ ಇರೋದು ಅವಳೊಬ್ಬಳೇ ಅಲ್ಲ, ಇನ್ಯಾರೋ ಇದ್ದಾರೆ. ಅದು ಮಗುವಿನ ದನಿ. ಆ ಮೂಲೆಯಲ್ಲಿ ಅಲ್ಲಿ ಯಾವುದೋ ಮಗು ಅಳ್ತಾ ಇದೆ. ಹಿಮಪರ್ವತದ ತುದಿ ಹತ್ತೋದಕ್ಕೆ ಮುಂಚೆ ತೇಜಮ್ಮ ಕರೆದೊಯ್ದಿರುವುದು ಕೇವಲ ಕಪ್ಪು ಬೆಕ್ಕನ್ನಲ್ಲ, ಜೊತೆಗೊಂದು ಮಗುವನ್ನು ಕರೆದೊಯ್ದಿದ್ದಾಳೆ. ತಾನು ಸೃಷ್ಟಿ ಮಾಡಿದ ಮಾರಣಾಂತಿಕವಾದ ಬೆಳಕಿನ ಉಂಡೆ ಅವಳೊಬ್ಬಳನ್ನೇ ಅಲ್ಲ, ಆ ನಿಷ್ಪಾಪಿ ಮಗುವನ್ನು ಕುರುಡಾಗಿಸಲಿದೆ. ಕಾತ್ಯಾಯಿನಿ ಕನಲಿ ಹೋದಳು. ವರ್ಷಗಟ್ಟಲೆ ಅಘೋರ ಗುರುಗಳ ಸಾಹಚರ್ಯದಲ್ಲಿ ಬೆಳೆದ ಹೆಣ್ಣು ತಾನು. ಅಗ್ನಿನಾಥನಂತಹ ಸಿದ್ಧ ಅಘೋರಿಯಿಂದ ವರ್ಣವಿದ್ಯೆ ಕಲಿತವಳು. ಅದನ್ನು ಮೊಟ್ಟ ಮೊದಲ ಬಾರಿಗೆ ಪ್ರಯೋಗ ಮಾಡ್ತಾ ಇದ್ದಾಳೆ. ಬೆಳಕಿನ ಉಂಡೆಗೆ ಮಾಟಗಾತಿ ಬಲಿ ಬಿದ್ದರೆ ದುಃಖವಿಲ್ಲ, ಆದರೆ ಯಾವುದೋ ನಿಷ್ಪಾಪಿ ಮಗು ಕುರುಡಾದರೆ? ಕಾತ್ಯಾಯಿನಿ ಅಂತಹದ್ದೊಂದು ನಿಷ್ಕರ್ಷೆಗೆ ಒಳಗಾಗ್ತಾ ಇದ್ದಂತೆಯೇ ಮಾಟಗಾತಿ ಕುಳಿತಿದ್ದ ಮೂಲೆಯಿಂದ ಆ ನಿಸ್ಸಹಾಯಕ ಮಗುವಿನ ಆಕ್ರಂದನ ತೀವ್ರವಾಗ್ತಾ ಇತ್ತು. ಇದ್ದಕ್ಕಿದ್ದಂತೆ ಉದ್ಭವವಾದ ಬೆಳಕು ಹಾಗೆ ಎಲ್ಲಿಂದಲೋ ನೆಗೆದು ಬಂದು ಮುಖಕ್ಕೆ ರಾಚ್ತಾ ಇದ್ದಂತೆಯೇ ಏನೂ ಅರಿಯದ ಮಗು ಕೆಟ್ಟ ದನಿಯಲ್ಲಿ ಕೂಗಿ ಅಳ್ತಾ ಇತ್ತು. ಜೊತೆಗೆ ತೇಜಮ್ಮನ ಊಳಿಡುವಂತಹ ವಿಕಾರ ದನಿ. ಸರಿಯಾಗಿ ಅವಳ ದಿಗ್ಬಂಧನದ ಚೌಕದ ಯಾವ ಮೂಲೆಯಲ್ಲಿ ಮಗು ಕೂತಿದೆ ಎಂಬುದು ಕಾತ್ಯಾಯನಿಗೆ ಗೊತ್ತಾಗ್ತಾ ಇಲ್ಲ. ಮಗುವು ತೇಜಮ್ಮನ ಮಡಿಲಲ್ಲೇ ಹುದುಗಿ ಕುಳಿತಿದೆಯೇ? ಅದು ತಿಳಿತಾ ಇಲ್ಲ. ಏನು ಮಾಡಬೇಕೆಂಬುದೇ ತೋಚದ ಹಾಗೆ ಕೆಲವು ನಿಮಿಷಗಳ ತನಕ ನಿಬ್ಬೆರಗಾಗಿ ನಿಂತುಬಿಟ್ಟಿದ್ಲು ಕಾತ್ಯಾಯಿನಿ. ಅದು ಅವಳು ಮಾಡಿದ ಎರಡನೆಯ ಹಾಗೂ ಕೊನೆಯ ತಪ್ಪು. ಮೊದಲ ಬೆಳಕಿನ ಗೋಳ ಸೃಷ್ಟಿಯಾದ ಇಂತಿಷ್ಟು ಕ್ಷಣಗಳ ಒಳಗಾಗಿ ನಿಗದಿಯಾಗಿ ಮತ್ತೊಂದು ಬೆಳಕಿನ ಗೋಳ ಸೃಷ್ಟಿ ಮಾಡದಿದ್ದರೆ ಅದು ವರ್ಣವಿದ್ಯೆ ಪ್ರಯೋಗಿಸಿದವರಿಗೆ ಮಾರಣಾಂತಿಕವಾಗಿ ಬಿಡಬಲ್ಲದು. ಹಾಗಂತ ಅಗ್ನಿ ಬಂಧುವು ತನಗೆ ಈ ವಿದ್ಯೆಯನ್ನ ಕಲಿಸುವ ಮೊದಲೇ ತಿಳಿಸಿದ್ದ, ಎಲ್ಲವನ್ನೂ ಬಿಡಿಸಿ ಹೇಳಿದ್ದ, ಎಚ್ಚರಿಕೆ ನೀಡಿದ್ದ. ಆದರೆ ಪ್ರಯೋಗಿಸಿದ ನಂತರ ಮೂಲೆಯಿಂದ ಕೇಳಿ ಬಂದ ಮಗುವಿನ ಚೀತ್ಕಾರ ಕೇಳಿ ಕಾತ್ಯಾಯಿನಿಯೇ ದಿಕ್ಕು ತಪ್ಪಿದಂತವಳಾಗಿ ಬಿಟ್ಟಿದ್ದಾಳೆ. ಅವಳು ಎರಡನೆಯ ಬೆಳಕಿನ ಗೋಳ ಸೃಷ್ಟಿಸುತ್ತಿಲ್ಲ ಸೃಷ್ಟಿಸುತ್ತಿಲ್ಲ ಎಂಬುದು ಅರಿವಿಗೆ ಬರ್ತಾ ಇದ್ದಂತೆಯೇ ಹಿಮಗಿರಿಯ ಮೂಲೆಯಲ್ಲಿ ಆ ತನಕ ಮಾಂಸದ ಕುಪ್ಪೆಯಂತೆ ಕುಳಿತಿದ್ದ ತೇಜಮ್ಮ ದೊಡ್ಡದೊಂದು ಹೂಂಕಾರ ಮಾಡಿದವಳೇ ಚಟಕ್ಕನೆ ಎದ್ದು ನಿಂತಳು. ಅವಳಿಗೆ ಗೊತ್ತು, ಮೊದಲ ಗೋಳ ಸೃಷ್ಟಿಸಿ ಎರಡನೆಯ ಬೆಳಕಿನ ಉಂಡೆಯನ್ನ ತಕ್ಷಣ ಅದರ ಬೆನ್ನಲ್ಲೇ ಸೃಷ್ಟಿಸದೆ ಹೋದರೆ ವರ್ಣವಿದ್ಯಾ ಪ್ರಯೋಗವನ್ನ ಮಾಡಿದ ವ್ಯಕ್ತಿಯೇ ಕೆಲವು ನಿಮಿಷಗಳ ಮಟ್ಟಿಗೆ ಕುರುಡಾಗಿ ನಿಂತುಬಿಡ್ತಾನೆ.
ಈಗ ಈಗ ಕಾತ್ಯಾಯಿನಿ ನಿಂತಿರುವುದು ಕೇವಲ ಮಗುವಿನ ಆಕ್ರಂದನದಿಂದ ಉಂಟಾದ ಗೊಂದಲದಿಂದ ಅಲ್ಲ. ಅಕ್ಷರಶಃ ಅವಳಿಗೆ ಈಗ ಏನೇನೂ ಕಾಣಿಸ್ತಾ ಇಲ್ಲ. ಅವಳಾಗೆ ಬಯಸಿದರೂ ಅವಳು ಇನ್ನೊಂದು ಬೆಳಕಿನ ಗೋಳವನ್ನ ಸೃಷ್ಟಿಸಲಾರಳು. ಅವಳ ನಿರ್ದೇಶನ, ಅವಳ ಏಕಾಗ್ರತೆಗಳು ಇಲ್ಲದೆ ಹೋದರೆ ಈಗಾಗಲೇ ಸೃಷ್ಟಿಯಾಗಿ ಗೋಡೆಯ ಮೇಲೆ ತಾಂಡವವಾಡುತ್ತಿರುವ ಮೊದಲ ಬೆಳಕಿನ ಗೋಳವೂ ಕೂಡ ತನ್ನ ಬೆನ್ನು ಹತ್ತಲಾರದು. ಒಂದು ಕಡೆ ನಿಸ್ಸಹಾಯಕಳಾಗಿ ಕುರುಡುಗಣ್ಣು ಬಿಟ್ಟುಕೊಂಡು ನಿಂತಿರುವ ಕಾತ್ಯಾಯಿನಿ, ಇನ್ನೊಂದು ಕಡೆ ಒಡತಿಯ ಅಪ್ಪಣೆ ದೊರೆಯದೆ ನಿರರ್ಥಕವಾಗಿ ಗೋಡೆಯ ಮೇಲೆ ತಕತಕನೆ ಕುಣಿಯುತ್ತಿರುವ ಬೆಳಕಿನ ಉಂಡೆ. ಇದಕ್ಕಿಂತಲೂ ಕಾತ್ಯಾಯಿನಿಯನ್ನ ಸದೇ ಬಡಿಯುವ ಇನ್ನೊಂದು ಅವಕಾಶ ತನಗೆ ದೊರಕಲಾರದು. ಹಾಗಂತ ನಿರ್ಧರಿಸಿದವಳೆ ತನ್ನ ಸುತ್ತ ಕಟ್ಟಿಕೊಂಡ ದಿಗ್ಬಂಧನವನ್ನ ದಾಟಿಕೊಂಡು ಈಚೆಗೆ ಬಂದ ತೇಜಮ್ಮ ಆ ತನಕ ಅಳುತ್ತಿದ್ದು ಇದ್ದಕ್ಕಿದ್ದಂತೆ ಮೌನ ಧರಿಸಿದ ಮಗುವಿಗಾಗಿ ಹಿಂದಕ್ಕೆ ತಿರುಗಿ ನೋಡಿದಳು. ಅವಳಿಗೆ ಅರಿವಿಲ್ಲದಂತೆ ಉಕ್ಕಿ ಬಂದ ನಗುವನ್ನ ನಿಯಂತ್ರಿಸಿಕೊಳ್ಳಲಾಗದೆ ಪಕಪಕನೆ ನಕ್ಕು ಬಿಟ್ಟಳು. ಎಲ್ಲಿದೆ ಮಗು? ಅಸಲು ಆ ಗುಹೆಯಲ್ಲಿ ಕಾತ್ಯಾಯಿನಿಯನ್ನ ಬಿಟ್ಟರೆ ತನ್ನ ಹೊರತಾಗಿ ಮತ್ತೊಂದು ಜೀವ ಇರಲೇ ಇಲ್ಲ. ಪ್ರಾಣ ಉಳಿಸಿಕೊಳ್ಳಲು ತಾನು ಮಾಡಿದ ಕೊನೆಯ ತಂತ್ರ ಏನು ಎಂಬುದು ದುಡುಕಿನ ಹುಡುಗಿ ಕಾತ್ಯಾಯಿನಿಗೆ ಗೊತ್ತಾಗಲೇ ಇಲ್ಲ. ಆ ತನಕ ತನ್ನ ಮಡಿಲಿನಲ್ಲಿ ಕುಳಿತು ಮಗುವಿನಂತೆ ಆರ್ತನಾದ ಮಾಡಿ ಚೀರಿ ಅತ್ತದ್ದು ಮಗುವಲ್ಲ, ಪ್ರೇತಾತ್ಮ. ಅಂಥ ಸಾವಿರಾರು ಚಿಕ್ಕ ಚಿಕ್ಕ ಕ್ಷುದ್ರ ಶಕ್ತಿಗಳು ತನ್ನ ದವಡೆಯಲ್ಲಿ ಇನ್ನಾದರೂ ಇವೆ ಎಂದು ಅವುಗಳನ್ನ ಬಳಸಿಕೊಂಡು ತಾನು ಎಂಥ ಭ್ರಮೆಯನ್ನಾದರೂ ಹುಟ್ಟಿಸಬಲ್ಲಳೆಂದು ಈ ಹುಡುಗಿ ಕಾತ್ಯಾಯಿನಿಗೆ ಗೊತ್ತೇ ಆಗಲಿಲ್ಲ. ಅದನ್ನು ಯಾವುದೋ ಮಗುವಿನ ರೋದನವೆಂತೂ ಅಂದ್ಕೊಂಡು ವರ್ಣ ವಿದ್ಯೆಯ ಅತಿ ಮುಖ್ಯವಾದ ಎರಡನೇ ಘಟ್ಟವನ್ನ ಮರೆತು ಕುರುಡಾಗಿ ನಿಂತಳು. ಮೃತ್ಯುವಿಗೆ ಇದಕ್ಕಿಂತ ಆಹ್ವಾನ ನೀಡುವ ಪರಿಯುಂಟೆ? ಈ ಜಾಗದಲ್ಲಿ ಅಗ್ನಿನಾಥನೇನಾದರೂ ಇದ್ದಿದ್ರೆ ತೇಜಮ್ಮನ ಮಡಿಲಲ್ಲಿ ಮಗುವಲ್ಲ, ಸಾಕ್ಷಾತ್ತು ಸಾಕ್ಷಾತ್ತು ಅವನ ತಾಯಿಯೇ ಇದ್ದರೂ ಅದಕ್ಕೆ ವಿಚಲಿತನಾಗದೆ ಮಾರಣಾಂತಿಕವಾದ ಎರಡನೆಯ ಬೆಳಕಿನ ಗೋಳವನ್ನ ಸೃಷ್ಟಿ ಮಾಡಿಬಿಡುತ್ತಿದ್ದ. ಅವನಲ್ಲಿ ಮಾತ್ರ ಅಂಥದ್ದೊಂದು ಅಘೋರ ನಿರ್ದಯತೆ ಇರಲು ಸಾಧ್ಯ. ಆದರೆ ಈ ಹುಡುಗಿ ಯಾಮಾರಿದ್ದಾಳೆ, ಕೆಲವೇ ಕ್ಷಣಗಳ ಕುರುಡಿಗೆ ತುತ್ತಾಗಿದ್ದಾಳೆ. ಇದಕ್ಕಿಂತ ಅವಕಾಶ ಇನ್ನೊಂದು ಬರಲಾರದು. ಅದು ಖಚಿತವಾಗುತ್ತಿದ್ದಂತೆಯೇ ಛಂಗನೆ ಕಾತ್ಯಾಯಿನಿಯ ಕಡೆಗೆ ಹಾರಿದ ತೇಜಮ್ಮ ತನ್ನ ಎರಡೂ ಅಂಗೈಗಳಿಂದ ಕಾತ್ಯಾಯಿನಿಯ ಕಿವಿಗಳ ಮೇಲೆ ಸಿಡಿಲಿನಂತಹ ಹೊಡೆತವೊಂದನ್ನ ಅಪ್ಪಳಿಸಿದಳು. ಕಾತ್ಯಾಯಿನಿಯ ಮೆದುಳು ಕದಲಿ ಹೋಯಿತು. ನಿಧಾನವಾಗಿ ತನ್ನ ದೇಹದ ಒಂದೊಂದೇ ಅಂಗಗಳು ಕೆಲಸ ಮಾಡೋದನ್ನ ನಿಲ್ಲಿಸ್ತಾ ಇದ್ದಾವೆ ಅಂತ ಅನ್ನಿಸ್ತಾ ಇತ್ತು. ಈ ನಿರ್ದಯಿ ಮಾಟಗಾತಿ ತನ್ನನ್ನ ಇಂಥವೇ ಇನ್ನೆರಡು ಹೊಡೆತಗಳಲ್ಲಿ ಕೊಂದು ಬಿಡುತ್ತಾಳೆ ಎಂಬುದು ಮನವರಿಕೆಯಾಯಿತು. ಕಾತ್ಯಾಯಿನಿ ಸಾವಿಗೆ ಹೆದರಿದವಳಲ್ಲ, ಆದರೆ ಇಷ್ಟೊಂದು ನಿಸ್ಸಹಾಯಕಳಾಗಿ ಇಂಥದ್ದೊಂದು ಹಿಮಪರ್ವತದ ಹೆಗಲ ಮೇಲೆ ತೇಜಮ್ಮನಂತಹ ಶತ್ರುವಿನ ಕೈಗೆ ಸಿಕ್ಕು ಸಾಯುತ್ತಾಳೆ ಅಂತ ಅಂದುಕೊಂಡಿರಲಿಲ್ಲ.
ಈಗ ಸಾವು ಸನ್ನಿಹಿತವಾಗುತ್ತಿದೆ. ತನ್ನಿಂದ ಏನೂ ಮಾಡಲಾಗುತ್ತಿಲ್ಲ. ಕಡೆಗೊಂದು ಚೀತ್ಕಾರವೂ ಗಂಟಲಿನಿಂದ ಹೊರಬೀಳುತ್ತಿಲ್ಲ. ತೇಜಮ್ಮ ತನ್ನ ಕುತ್ತಿಗೆ ಇಸುಕ್ತಾ ಇದ್ದಾಳ? ಕೊನೆಯದಾಗಿ ಕೇಳ್ಕೊಂಡ್ಲು ಕಾತ್ಯಾಯಿನಿ. ಆದರೆ ತೇಜಮ್ಮ ಅವಳಂದುಕೊಂಡಷ್ಟು ಕಡಿಮೆ ನಿರ್ದಯಿ ಆಗಿರಲಿಲ್ಲ. ಕೈಗೆ ಸಿಕ್ಕ ಅಘೋರರ ಹುಡುಗಿಯನ್ನ ಅವಳು ಒಂದೇ ಹೊಡೆತದಲ್ಲಿ ಕೊಂದು ಹಾಕುವಷ್ಟು ಅಮಾಯಕಳಾಗಿರಲಿಲ್ಲ. ಅವಳಲ್ಲಿ ಹಿಂಸಾ ವಿನೋದವೆಂಬುದು ತನ್ನ ಪರಾಕಾಷ್ಠೆ ತಲುಪಿದ ಸ್ಥಿತಿಯಲ್ಲಿತ್ತು. ಮೊದಲ ಹೊಡೆತಕ್ಕೆ ಆಯ ತಪ್ಪಿದ ಕಾತ್ಯಾಯಿನಿಯನ್ನ ನೆಲಕ್ಕೆ ಕೆಡವಿದ ತೇಜಮ್ಮ ಮೊದಲು ತನ್ನ ಮೊನಚಾದ ಉಗುರುಗಳಿಂದ ಆ ಯುವತಿಯ ಎರಡೂ ಕಣ್ಣುಗಳ ಪಕ್ಕೆಗೆ ಕೈ ಹಾಕಿ ಅವೆರಡೂ ಕಣ್ಗುಡ್ಡೆಗಳನ್ನ ಬಗೆದು ಹಾಕಿದಳು. ಕಣ್ಣಗುಡ್ಡೆಗಳಿಂದ ಬಸಿದ ನೆತ್ತರನ್ನ ನಿಂತಲ್ಲೇ ಚಟಚಟನೆ ಕೊಡವಿ ಅವುಗಳನ್ನ ತನ್ನ ಸೊಂಟದ ಸಂಚಿಗೆ ಸೇರಿಸಿಕೊಂಡಳು. ಆಮೇಲೆ ಕಾತ್ಯಾಯಿನಿಯ ದೇಹದ ಮೇಲಿನ ಬಟ್ಟೆಗಳನ್ನೆಲ್ಲ ಕಿತ್ತು ಹಾಕಿ ಅವಳನ್ನು ನಗ್ನಗೊಳಿಸಿದಳು. ಅದಿಷ್ಟು ಮಾಡಿ ಮುಗಿಸುವ ಹೊತ್ತಿಗೆ ಮಾಟಗಾತಿಯ ಮುಖದಲ್ಲಿ ಪೈಶಾಚಿಕ ತೃಪ್ತಿಯೊಂದು ಬೆವರ ಮುತ್ತಿನ ಸಾಲುಗಳಾಗಿ ಹರಡಿಕೊಂಡಿತ್ತು. ಆಮೇಲೆ ತೇಜಮ್ಮ ನಿಸ್ಸಹಾಯಕಳಾಗಿ ಅಂಗಾತ ಬಿದ್ದುಕೊಂಡಿದ್ದ ಕಾತ್ಯಾಯಿನಿಯ ನಗ್ನ ದೇಹವನ್ನ ಎರಡೂ ಕೈ ಹಿಡಿದು ದರದರನೆ ಗುಹೆಯಿಂದ ಹೊರಕ್ಕೆ ಎಳೆದೊಯ್ದು ಹಿಮಬಂಡೆಯೊಂದರ ಮೇಲೆ ಮಲಗಿಸಿದ್ಲು. ಇನ್ನು ಸ್ವಲ್ಪೇ ಹೊತ್ತು. ತನಗೀಗ ಕದಲಲು ಕೂಡ ಆಗ್ತಾ ಇಲ್ಲ. ನಗ್ನ ದೇಹ ಬೆನ್ನ ಕೆಳಗಿನ ಹಿಮಬಂಡೆಯ ಕೊರೆತಕ್ಕೆ ಮರಗಟ್ಟಿ ಹೋಗ್ತಾ ಇದೆ. ಮೇಲೆ ಬೀಳುತ್ತೊಡಗಿರುವ ಮಂಜಿನ ಮಳೆ ತನ್ನನ್ನ ಇನ್ನು ಸ್ವಲ್ಪ ಹೊತ್ತಿನೊಳಗಾಗಿ ಹಿಮದ ಹೊದಕೆಯ ಕೆಳಗೆ ಸಮಾಧಿ ಮಾಡಿಬಿಡತ್ತೆ. ಆಮೇಲೆ ಆಮೇಲೆ ತಾನು ಬದುಕಿರೋದಿಲ್ಲ. ಕಾತ್ಯಾಯಿನಿ ಹಾಗೆ ಹಿಮ ಹೊದ್ದು ಮಲಗಿ ನಿಸ್ಸಹಾಯಕಳಾಗಿ ಯೋಚಿಸುತ್ತಿದ್ದಾಗಲೇ ಮಾಟಗಾತಿ ತೇಜಮ್ಮ ಅಂತಹ ಕತ್ತಲಿನಲ್ಲೂ ಹಿಮಕಂದರವಿಳಿದು ನಡೆದು ಹೋಗುತ್ತಿರುವ ಸದ್ದು ಅಸ್ಪಷ್ಟವಾಗಿ ಕೇಳಿಸಿತ್ತು. ಹಾಗಾದರೆ ಕಾತ್ಯಾಯಿನಿ ಬದುಕಿರೋದಿಲ್ವಾ?